ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರೋ ಹಾಗೆ ಯಾರಿಗೆಲ್ಲ ಬೆಳೆ ಹಾನಿಯ ಬರ ಪರಿಹಾರದ ಹಣವು ಬಂದಿಲ್ಲ, ಸರ್ಕಾರವು ಈ ವಾರದಲ್ಲಿ ಆ ಎಲ್ಲ ರೈತರಿಗೆ ಬರ ಪರಿಹಾರದ ಹಣವನ್ನ ನೀಡಲಾಗುತ್ತದೆ ಅಂತ ಘೋಷಿಸಿದ್ರು. ಹಾಗೆ ಬರ ಪರಿಹಾರದ ಹಣವನ್ನ ಅವರ ಬ್ಯಾಂಕ್ ಖಾತೆಗೆ ಡೆಪಾಸಿಟ್ ಮಾಡಿರುವ ಸ್ವಲ್ಪ ಜನರ ರೈತರ ಲಿಸ್ಟ್ ಅನ್ನ ಸರ್ಕಾರವು ಬಿಡುಗಡೆ ಮಾಡಿತ್ತು. ಹಾಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಕೂಡ ನಾನ್ ನಿಮ್ಗೆ ಆ ರೈತರ ಲಿಸ್ಟ್ ಅನ್ನ ನೀವು ಕೂಡ ಹೇಗೆ ಚೆಕ್ ಮಾಡಬಹುದು ಅಂತ ತಿಳಿಸಿದ್ದೆ. ಬಟ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ಹೇಗೆ ನೀವು ಕೂಡ ಮನೇಲೆ ಕೂತ್ಕೊಂಡು ಸರ್ಕಾರವು ರಿಲೀಸ್ ಮಾಡಿರುವಂತ ಆ ಬರ ಪರಿಹಾರದ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಕೂಡ ಇದ್ದು ಯಾವ ಕಾರಣಕ್ಕಾಗಿ ನಿಮ್ಗೆ ಸರ್ಕಾರದಿಂದ ಹಣವು ಡೆಪಾಸಿಟ್ ಮಾಡಲಾಗಿದೆ, ಹಾಗೆ ಎಷ್ಟು ಹಣವನ್ನ ಸರ್ಕಾರವು ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದೆ ಅಂತ ಆ ರಿಪೋರ್ಟ್ ಅನ್ನ ನೀವು ಕೂಡ ಹೇಗೆ ಡೌನ್ಲೋಡ್ ಅಥವಾ ಚೆಕ್ ಮಾಡ್ಕೊಳ್ಬಹುದಂತ ನಾನ್ ನಿಮ್ಗೆ ಈಗ ತಿಳಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೆ ಲೈಕ್, ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಫಸ್ಟ್ ನೀವು ಫ್ರೂಟ್ಸ್ ಐಡಿಯ ಅಫಿಷಿಯಲ್ ವೆಬ್ಸೈಟ್ ಅನ್ನ ಓಪನ್ ಮಾಡಿ. ಈ ವೆಬ್ಸೈಟ್ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೆ I button ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ನೀವು ಕೂಡ ಆ ಲಿಂಕ್ ಅನ್ನ ಯೂಸ್ ಮಾಡಿ ಫ್ರೂಟ್ಸ್ ಐಡಿಯ ಈ ತರ ಅಫಿಷಿಯಲ್ ವೆಬ್ಸೈಟ್ ಅನ್ನ ಓಪನ್ ಮಾಡಿ. ಫ್ರೆಂಡ್ಸ್, ಸ್ಕ್ರೀನ್ ಅಲ್ಲಿ ನೀವು ನೋಡ್ತಾ ಇರುವ ಹಾಗೆ parihara beneficiary payment report as on dated twenty two zero one two thousand twenty four ಅಂತ ಇಂಟರ್ಫೇಸ್ ಓಪನ್ ಆಗಿದೆ. ಇದರಲ್ಲಿ ಫಸ್ಟ್ ನಿಮ್ಮ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿ, ಅದಾದ ನಂತರ ನಿಮ್ ತಾಲೂಕನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಹೋಬಳಿ ಅಂತ ಕೇಳತ್ತೆ, ಹೋಬಳಿಯನ್ನ ಸೆಲೆಕ್ಟ್ ಮಾಡಿ. ಅದಾದ ನಂತರ ವಿಲೇಜ್ ಅಥವಾ ಗ್ರಾಮ ಅಂತ ಕೇಳತ್ತೆ, ನೀವು ಯಾವ ವಿಲೇಜ್ ಅಲ್ಲಿ ಬಿಲಾಂಗ್ ಮಾಡ್ತೀರಾ ಆ ಗ್ರಾಮನ ಸೆಲೆಕ್ಟ್ ಮಾಡಿ. ಅದಾದ ನಂತರ ಸೆಲೆಕ್ಟ್ ಇಯರ್ ಅಂತ ಇದೆ, ಅಂದ್ರೆ ನೀವು ಯಾವ ವರ್ಷದ ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಂತ ಇದ್ದೀರಾ ಅಥವಾ ನೀವು ಯಾವ ವರ್ಷದ ರಿಪೋರ್ಟ್ ಅನ್ನ ಚೆಕ್ ಮಾಡ್ಬೇಕಂತ ಇದ್ದೀರಾ ಆ ಪರ್ಟಿಕ್ಯುಲರ್ ಇಯರ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡಿ. ಅದಾದ ನಂತರ ಸೆಲೆಕ್ಟ್ ಸೀಸನ್ ಅಂತ ಇದೆ. ಇದ್ರಲ್ಲಿ ಪರ್ಟಿಕ್ಯುಲರ್ ಆಗಿ ಮೂರ್ ಸೀಸನ್ ಅಂತ ಇರತ್ತೆ. ಅದ್ರಲ್ಲಿ ಖಾರಿಫ್, ರಾಬಿ ಹಾಗೆ ಸಮ್ಮರ್ ಸೀಸನ್ ಅಂತ ಮೂರ್ ಸೀಸನ್ಸ್ ಗಳು ಇರತ್ತೆ. ಇದ್ರಲ್ಲಿ ನೀವು ಯಾವ ಸೀಸನ್ ರಿಪೋರ್ಟ್ ಅನ್ನ ಚೆಕ್ ಮಾಡ್ಬೇಕಂತ ಇದ್ದೀರಾ ಆ ಪರ್ಟಿಕ್ಯುಲರ್ ಸೀಸನ್ ಅನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸೆಲೆಕ್ಟ್ ಕ್ಲೇಮಿಟಿ ಅಂತ ಇದೆ, ಅಂದ್ರೆ ಯಾವ ಕಾರಣದಿಂದ ನೀವು ಈ ಬೆಳೆ ಹಾನಿಯ ಬರ ಪರಿಹಾರವನ್ನು ಪಡೆಯಬೇಕಂತ ಇದ್ದೀರಾ ಆ ಪರ್ಟಿಕ್ಯುಲರ್ ರೀಸನ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ಈ ಎಲ್ಲ ಡೇಟಾನ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಕಾಣ್ತಾ ಇರುವ ಗೆಟ್ ರಿಪೋರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನೀವು ಈ ಬಟನ್ ಮೇಲೆ ಕ್ಲಿಕ್ ಮಾಡ್ತೀರಾ ಅವಾಗ ಈ ತರ ನಿಮ್ಗೆ ಎಲ್ಲ ಡೇಟಾ ಡಿಸ್ಪ್ಲೇ ಆಗತ್ತೆ. ಲೈಕ್ ನಿಮ್ಮ ಹೆಸರು, ನಿಮ್ಮ ಆಧಾರ್ ಕಾರ್ಡ್ ನಂಬರ್, ಎಷ್ಟು ಹಣ ನಿಮ್ಗೆ ಈಗ ಡೆಪಾಸಿಟ್ ಆಗಿದೆ, ಹಾಗೆ ಪೇಮೆಂಟಿನ ಸ್ಟೇಟಸ್, ಹಾಗೆ ಪೇಮೆಂಟಿನ ಆಕ್ಷನ್ ಎಲ್ಲ ಡೇಟಾ ಈ ಇಂಟರ್ಫೇಸ್ ಅಲ್ಲಿ ಡಿಸ್ಪ್ಲೇ ಆಗತ್ತೆ. ಹಾಗೆ ಆಕ್ಷನ್ ಅಲ್ಲಿ ಕೊಟ್ಟಿರುವಂತ ವ್ಯೂ ಸ್ಟೇಟಸ್ ಅಂತ ಇರುವ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಈ ತರ ಬೆಳೆ ಹಾನಿಯ ಪರಿಹಾರ ಪೇಮೆಂಟಿನ ಕಂಪ್ಲೀಟ್ ರಿಪೋರ್ಟ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಹಾಗೆ ಫ್ರೆಂಡ್ಸ್, ಈ ರಿಪೋರ್ಟ್ ಅನ್ನ ನೀವು ಫ್ಯೂಚರ್ ಅಲ್ಲಿ ಯೂಸ್ ಮಾಡ್ಬೇಕಂತ ಇದ್ರೆ ಇಲ್ಲಿ ಕಾಣ್ತಾ ಇರುವ ಎಕ್ಸ್ಪೋರ್ಟ್ ಟು ಎಕ್ಸೆಲ್ ಅಂತ ಇರುವ ಬಟನ್ ಮೇಲೆ ಕ್ಲಿಕ್ ಮಾಡಿ ಈ ಕಂಪ್ಲೀಟ್ ಎಕ್ಸೆಲ್ ಶೀಟ್ ಅನ್ನ ನೀವು ನಿಮ್ ಸಿಸ್ಟಮ್ ಅಲ್ಲಿ ಸೇವ್ ಮಾಡ್ಕೊಳ್ಬಹುದು. ಅಥವಾ ಈ ಪರ್ಟಿಕ್ಯುಲರ್ ಪ್ರಿಂಟ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಕೂಡ ತೆಗೆದು ಆ ಕಾಪಿಯನ್ನ ನಿಮ್ಮ ಹತ್ರ ಇಟ್ಕೊಳ್ಬಹುದು. ಸೊ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಮನೇಲಿ ಕೂತ್ಕೊಂಡು ಬೆಳೆ ಹಾನಿಯ ಪರಿಹಾರದ ರಿಪೋರ್ಟ್ ಅನ್ನ ಹೇಗೆ ಈಸಿಲಿ ಚೆಕ್ ಮಾಡ್ಕೊಳ್ಬಹುದು ಅಂತ. I hope friends ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. So thank you so much guys for watching this video.